ಕಾರ್ಯಕ್ರಮ ಐತಿಹಾಸಿಕ ಅಂತ ಯಾಕೆ ಹೇಳ್ತೀನಿ ಅಂದರೆ, ಸಾರಿಗೆ ನೌಕರರ ಸಂಘದ ಒಕ್ಕೂಟ ಇಡೀ ರಾಜ್ಯದಿಂದ ಬಂದು ಒಟ್ಟಿಗೆ ಸೇರಿದ್ದು ಒಮ್ಮನಸ್ಸಿನಿಂದ. ಅದರಲ್ಲೂ ಚಾಲಕರು, ಕಂಡಕ್ಟ್ರು ಮತ್ತು ಯಾಂತ್ರಿಕ ಸಿಬ್ಬಂದಿ ಇದೆಯಲ್ಲ, ಅವರು ದಿನಂದಿನ ಒಂದು ಒತ್ತಡಕ್ಕೆ ಒಳಗಾಗ್ತಾರೆ. ಅವರ ಸಮಸ್ಯೆಗಳನ್ನು ದುರದೃಷ್ಟವಶಾತ್ ಕೇಳೋರಿಲ್ಲ. ಅವರೆಲ್ಲ ಒಟ್ಟಿಗೆ ಬಂದು ಒಂದು ಧ್ವನಿಯಾಗಿ ಇವತ್ತು ಒಂದು ಮೂಲಭೂತವಾದದ್ದು ಅವರ ಹಾಗೆಯೇ ಕೆಲಸ ಮಾಡುವಂಥ ಬೇರೆ ಬೇರೆ ನಿಗಮಗಳಲ್ಲಿರುವಂಥ ಉದ್ಯೋಗಿಗಳಿಗೂ ಅವರಿಗೂ ಸಮಾನ ವೇತನ ಕೊಡಬೇಕು ಅನ್ನುವಂಥದ್ದು ಒಂದು ಹ್ಯೂಮನ್ ರೈಟ್ಸ್ ಇಶ್ಯೂ. ಅದು ಬರೇ ಈ ಇಲಾಖೆಗೆ ಮಾತ್ರ ಸಂಬಂಧಪಟ್ಟದ್ದಲ್ಲ. ಅದು ಇಷ್ಟರ ತನಕ ಆಗಿಲ್ಲ ಅನ್ನೋದೇ ಒಂದು ದುಃಖದ ಸಂಗತಿ. ಆದರೆ ರಾಮಲಿಂಗಾರೆಡ್ಡಿ ಅವರು ಭರವಸೆ ಕೊಟ್ಟಿದ್ದಾರೆ. ಆ ಮಾನ್ಯ ಸಾರಿಗೆ ಸಚಿವರು ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ಈ ಬಗ್ಗೆ ನಾನು ತೀರ್ಮಾನ ತಗೊಳ್ತೀನಿ ಅಂತ. ಅವರು ರಾಮಲಿಂಗಾರೆಡ್ಡಿ ಅವರು ತುಂಬ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ನಮಗೆ ಅವ್ರ ಮೇಲೆ ವಿಶ್ವಾಸ ಇದೆ. ನಮ್ಮ ಈ ಒಕ್ಕೂಟದ ಅಧ್ಯಕ್ಷರು ನಮ್ಮ ಚಂದ್ರಶೇಖರ್ ಮತ್ತು ಸುರೇಶ್ ಅವರು ಕಾರ್ಯಾಧ್ಯಕ್ಷರು ಮತ್ತು ಅವರ ತಂಡ ನಿರಂತರವಾಗಿ ಕೆಲಸ ಮಾಡಿ ತಮ್ಮ ಸ್ವಂತದ ಯಾವುದೇ ಸ್ವಾರ್ಥಗಳನ್ನು ಬಿಟ್ಟು ಈ ಸಂಘಟನೆಯನ್ನು ಕಟ್ಟಿದ್ದಾರೆ. ಆದ ಕಾರಣ ಈ ಸ ಬೇರೆ ಬೇರೆ ಸಂಘಟನೆಗಳಿವೆ, ಅಲ್ಲಿ ನಾಯಕತ್ವಕ್ಕಾಗಿಯೇ ಹೋರಾಡ್ತಾರೆ. ನಾಯಕತ್ವ ಆದಮೇಲೆ ಆ ನಾಯಕತ್ವವನ್ನು ಸ್ವಾರ್ಥಕ್ಕೆ ಬಳಸ್ಕೋತಾರೆ. ಆದರೆ ಇವರು ಇವತ್ತು ಜನ ಚಪ್ಪಾಳೆ ತಟ್ಟಿದ್ದು ನೋಡ್ಬೇಕು. ಇವ್ರಿಗೆ ಜನ ಇವರನ್ನು ಮೆಚ್ಚಿದ್ದು ನೋಡಿದರೆ, ಯಾಕೆ ಸುಮ್ಮ ಸುಮ್ಮನೆ ಜನ ಮೆಚ್ಚೋದಿಲ್ಲ, ಸುಮ್ಮ ಸುಮ್ಮನೆ ಜನ ಚಪ್ಪಾಳೆ ತಟ್ಟೋದಿಲ್ಲ. ಇವರ ಮೇಲೆ ಅಷ್ಟು ವಿಶ್ವಾಸ ಯಾಕಿದೆ ಅಂದರೆ ಇವರು ಅವ್ರ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಆದ ಕಾರಣ ಇವರ ನಾಯಕತ್ವವನ್ನು ಅಭಿನಂದಿಸ್ತೀನಿ, ಚಂದ್ರಶೇಖರ್ ಮತ್ತು ಸುರೇಶ್ ಮತ್ತು ತಂಡವ್ರದವರು. ಮತ್ತು ಬಹುಶಃ ಮುಂದಿನ ದಿನಗಳಲ್ಲಿ ಇವರ ಭಾಳ ದೊಡ್ಡ ಬೇಡಿಕೆ ಅಲ್ಲ ಅದು, ಭಾಳ ಹೆಲ್ತ್ ಇಶ್ಯೂಸ್ ಇರ್ಬೋದು, ಆಮೇಲೆ ಸಮಾನ ವೇತನ ಮತ್ತು ಅತ್ಯಂತ ಪ್ರಜಾಪ್ರಭುತ್ವದ ಬೇಡಿಕೆ ಚುನಾವಣೆ ಮಾಡಿ ಅನ್ನುವಂಥದ್ದು ಸಂಘಟನೆಗಳಿಗೆ. ಅದಕ್ಕೆ ಯಾರಾದರೂ ಸ್ಪಂದಿಸಲೇ ಬೇಕು. ಅದಾಗತ್ತೆ ಅಂತ ಅನ್ನುವಂಥ ಧೈರ್ಯ ನನಗಿದೆ. ನಮಸ್ಕಾರ.